Welcome back to Jenny's little world YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಈಗ ಮಾವಿನಕಾಯಿ ಸೀಸನ್ ಆದ್ದರಿಂದ ಇವುಗಳಲ್ಲಿ ಹಲವು ರೀತಿಯ ಖಾದ್ಯಗಳನ್ನು ನಾವು ಮಾಡಬಹುದು. ಅದರಲ್ಲಿ ಒಂದು ಹಣ್ಣಿನಲ್ಲಿ ಒಂದು ರೆಸಿಪಿ ಇದೆ ಫ್ರೆಂಡ್ಸ್, ಅದನ್ನು ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಕೊಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಓಕೆನಾ ಫ್ರೆಂಡ್ಸ್? ಇವಾಗ ಕಾಯಿಯನ್ನು ನಮ್ಮ ತೋಟದಲ್ಲಿ ನಮಗೆ ಮಾವಿನಕಾಯಿ ತುಂಬ ಸಿಕ್ಕಿತ್ತು. ಹಾಗಾಗಿ ನಾವು ಉಪ್ಪಿನಕಾಯಿಗೆ ಸ್ವಲ್ಪ ಉಪಯೋಗಿಸುವ ಅಂತ ಇದನ್ನು ತೊಳೆದಿಡ್ತಾ ಇದ್ದೀವಿ. ಉಪ್ಪಿನಕಾಯಿ ಈಗ ಏನು ಮಾಡೋರಿದ್ದರೆ ಅವರಿಗೊಂದು ಟಿಪ್ಸ್ ಹೇಳ್ತೀನಿ. ಏನು ಗೊತ್ತಾ ಫ್ರೆಂಡ್ಸ್, ಇದನ್ನು ನಾವು ನೀರಿನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ತೊಳಿಬೇಕು. ಆಮೇಲೆ ಅದನ್ನು ಒರೆಸ್ಬಿಟ್ಟು ಕಟ್ ಮಾಡಿ ಉಪ್ಪಿಗೆ ಹಾಕಬೇಕು. ಈ ಥರ ನಾವು ಮಾಡುವುದರಿಂದ ನಮಗೆ ಹಲವು ವರ್ಷಗಳ ಕಾಲ ನಾವು ಅದನ್ನು ಕೆಡದಂತೆ ಅದನ್ನು ಉಪಯೋಗಿಸ್ಕೋಬೋದು. ಮಾವಿನಕಾಯಿನ ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೊಂದು ಆಸೆ ಆಗಿಬಿಡುತ್ತೆ. ಅಂದರೆ ತಿನ್ನಲಿಕ್ಕೂ ನಾವು ಇದನ್ನು ಅಡುಗೆಗೂ ಉಪಯೋಗಿಸ್ಕೋಬೋದು. ಮಾವಿನಕಾಯಿ ಬೇಸಿಗೆ ಹಣ್ಣುಗಳಲ್ಲಿ ಒಂದಾಗಿದೆ. ಇದು ಬಹಳಷ್ಟು ಬಾಲ್ಯದ ನೆನಪುಗಳನ್ನು ತರುತ್ತದೆ. ಅಂದರೆ ನಾವೆಲ್ಲ ಅವಾಗ ಕೆಂಪು ಮೆಣಸಿನ ಪುಡಿ ಎಲ್ಲ ಹಾಕಿಬಿಟ್ಟು ಉಪ್ಪಿನೊಂದಿಗೆ ಸೇರಿಸ್ಬಿಟ್ಟು ತಿಂತಾಯಿದ್ವಿ. ಇವೆಲ್ಲ ನಿಮಗೆ ನೆನಪಿರ್ಬೇಕಾ ಫ್ರೆಂಡ್ಸ್? ನಾವೆಲ್ಲ ಅದೇ ಥರನೇ ಮಾಡ್ತಾಯಿದ್ವಿ. ಓಕೆನಾ? ಆಮೇಲೆ ಹಲವಾರು ರುಚಿಕರವಾದ ಆರೋಗ್ಯಕರವಾದ ಒಂದು ಪ್ರಯೋಜನ ಇದೆ ಇದರಲ್ಲಿ. ಏನು ಗೊತ್ತಾ ಫ್ರೆಂಡ್ಸ್, ಮಾವಿನಕಾಯಿಯಲ್ಲಿ ಜೀವಸತ್ವಗಳು, ಖನಿಜಗಳು, ನ್ಯೂಟ್ರಿಷನ್, ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ಸ್ನಂತಹ ಹಲವು ರೀತಿಯ ಒಂದು ಜೀವಸತ್ವಗಳಿರುವುದರಿಂದ ನಮ್ಮ ದೇಹವನ್ನು ಆರೋಗ್ಯವಾಗಿಡಲು ಇದು ಸಹಾಯ ಮಾಡುತ್ತದೆ. ಮತ್ತು ವಿಟಮಿನ್ ಎ, B6, K ಉತ್ತಮ ಮೂಲಗಳನ್ನು ಇದು ಹೊಂದಿದೆ. ಮಾವಿನಕಾಯಿ ದೇಹವನ್ನು ಹೈಡ್ರೇಟ್ ಮಾಡುತ್ತದೆ. ಹಾಗಾಗಿ ನಾವು ಇದನ್ನು ಈ ಸೀಸನ್ಗಳಲ್ಲೆಲ್ಲ ಸ್ವಲ್ಪ ಮಟ್ಟಿಗಾದರೂ ನಾವು ತಗೋಬೋದು. ಇವಾಗ ಏನು ಗೊತ್ತಾ, ತಾಪಮಾನವು ಹೆಚ್ಚಾದಾಗ ನಾವು ಹುಳಿ, ಸಿಹಿ ಮಾವಿನಕಾಯಿ ಸೇವಿಸುವುದರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಅಂದರೆ ನಮ್ಮ ಇದರಲ್ಲಿ ಒಂದು ಹಣ್ಣುಗಳಲ್ಲೂ ಅಷ್ಟೇ ರೆಸಿಪಿಗಳನ್ನು, ತುಂಬ ಥರದ ರೆಸಿಪಿಗಳನ್ನು ನಾವು ಇದರಲ್ಲಿ ಮಾಡ್ಕೋಬೋದು. ಮಾವಿನ ಹಣ್ಣಿನ ಹೆಸರು ಕೇಳಿದರೆ ಸಾಕು, ನಮ್ಮ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ತುಂಬ ಇಷ್ಟಪಟ್ಟು ತಿನ್ನುವವರೇ ಜಾಸ್ತಿ. ಹಣ್ಣಿನ ರಾಜ ಅಂತಲೇ ಖ್ಯಾತಿ ಪಡೆದಿರುವ ಮಾವಿನ ಹಣ್ಣು ಬಹುತೇಕ ಎಲ್ಲರಿಗೂ ಒಂದು ಪ್ರಿಯವಾದ ಹಣ್ಣಾಗಿದೆ ಇದು. ನಾವು ಕಾಯಿಗಳನ್ನು ಈ ಥರ ಮಾಡಿ ಶೇಖರಣೆ ಮಾಡಿ ಉಪ್ಪಿನಕಾಯಿ ಅದು ಎಲ್ಲ ಮಾಡಿಬಿಟ್ಟು ಸಂರಕ್ಷಣೆ ಮಾಡ್ಕೋಬೋದು. ಹಣ್ಣನ್ನು ನಾವೇನು ಮಾಡ್ಬೋದು, ಬೇಕಾದರೆ ಇದರಲ್ಲೇ ಒಂದು ರೆಸಿಪೀಸ್ಗಳನ್ನು ಮಾಡಬಹುದು. ಇದರಲ್ಲಿ ಸಿಂಪಲ್ ಆದ ಒಂದು ರೆಸಿಪೀಸ್ನ ನಾನು ನಿಮಗೆ ಇವತ್ತಿನ ನನ್ನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಓಕೆ ನಮ್ಮ ಫ್ರೆಂಡ್ಸ್, ಮಾವಿನಕಾಯಿಯಲ್ಲೂ ಸಹ sodium chloride, potassium, magnesium, vitamin C, calcium ಮತ್ತು ಕಬ್ಬಿಣವು ಸಮೃದ್ಧವಾಗಿದೆ. ಇನ್ನೊಂದು ಏನು ಅಂದರೆ, ಇದು ವೈರಸ್ ಮತ್ತು ಬ್ಯಾಕ್ಟೀರಿಯಾದಿಂದ ಉಂಟಾಗುವ ಸಾಮಾನ್ಯ ಶೀತ, ಸೋಂಕು ಮತ್ತು ಜ್ವರವನ್ನು ತಡೆಯುವಂಥ ಶಕ್ತಿ ಈ ಮಾವಿನಕಾಯಿಗಿದೆ ಫ್ರೆಂಡ್ಸ್. ಇದನ್ನು ನಾನು ಗೂಗಲಲ್ಲಿ ಸರ್ಚ್ ಮಾಡಿದ್ದೀನಿ. ಯಾಕಂದರೆ ಇಷ್ಟೊಂದು ಒಳ್ಳೆಯ ಒಂದು ಪ್ರಯೋಜನಗಳನ್ನು ನಾವು ಮಾವಿನಕಾಯಿಯಲ್ಲಿ ನಾವು ಸೇವಿಸುವುದರಿಂದ ನಮಗೆಲ್ಲ ಬೆನಿಫಿಟ್ಸ್ಗಳು ಸಿಗುತ್ತವೆ. ಇದರಲ್ಲಿ ನೋಡಿ, ನಾನು ಈ ಥರ ಉಪ್ಪಿನಕಾಯಿಗೆ ಅಂತಲೇ ಈ ಜಾರ್ನಲ್ಲಿ ಹಾಕಿಟ್ಬಿಟ್ಟಿದ್ದೀನಿ. ಇವಾಗ ನಾನು ಹಣ್ಣನ್ನು ತಗೊತಾ ಇದ್ದೀನಿ. ಹಣ್ಣನ್ನು ಈ ಥರ ಮೇಲ್ಗಡೆ ಅದನ್ನ ತೆಗೆದುಬಿಟ್ಟು ನೀಟಾಗಿ ನೀರಿನಲ್ಲಿ ವಾಶ್ ಮಾಡ್ಕೊಳ್ಳಿ. ಆಮೇಲೆ ಇದು ಮೆಣಸಿನಕಾಯಿ ಅಂದರೆ ಜೀರಿಗೆ ಮೆಣಸಿನಕಾಯಿ ಮತ್ತು ಉಪ್ಪನ್ನು, ಎರಡು ಬಗೆಯ ಉಪ್ಪನ್ನು ತಗೊಳ್ಳಿ. ನಿಮ್ಮ ಹತ್ರ ಕುಟ್ಟಣಿಗೆ ಇದ್ದರೆ ಅದನ್ನು ಈ ಕುಟ್ಟಣಿಗೆಯಲ್ಲಿ ಈ ಥರ ಹಾಕಿಬಿಟ್ಟು ಸ್ವಲ್ಪ ಅದನ್ನು ರೆಡಿ ಮಾಡ್ಕೊಳ್ಳಿ ಕುಟ್ಬಿಟ್ಟು. ನಾವು ಈಸಿ ಮೆಥಡ್ ಇದು. ಎಷ್ಟು ರುಚಿಯಾಗಿರುತ್ತದೆ ಅಂದರೆ ಇದರ ಅನ್ನದ ಜೊತೆ ಹಾಕಿ ಉಪಯೋಗಿಸುವುದರಿಂದ ಒಂದು ಅನ್ನದ ಅಗಳನ್ನು ಕೂಡ ಬಿಡುವುದಿಲ್ಲ, ಅಷ್ಟು ಚೆನ್ನಾಗಿ ರುಚಿಯನ್ನು ಕೊಡುತ್ತದೆ ಈ ಒಂದು ರೆಸಿಪಿ. ನಿಮಗೆ ಜೀರಿಗೆ ಮೆಣಸಿನಕಾಯಿ ಸಿಗುವುದಿಲ್ಲ ಅಂದರೆ ಮೆಣಸಿನಕಾಯಿ ಇರುತ್ತಲ್ವ, ಅದನ್ನು ಬೇಕಾದರೆ ಯೂಸ್ ಮಾಡ್ಕೋಬೋದು. ಅವು ಎರಡೇ ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಹಾಕಿ ಬೇಕಾಗಿರೋದು. ಆಮೇಲೆ ಮಾವಿನ ಹಣ್ಣನ್ನು ಈ ಥರ ಸಿಪ್ಪೆಗಳನ್ನೆಲ್ಲ ತೆಗೆದುಬಿಟ್ಟು ಈ ಥರ ತಗೊಳ್ಳಿ. ಸಿಪ್ಪೆಯನ್ನು ನೀವು ತಗೋಬೋದು, ಒಬ್ಬೊಬ್ಬರಿಗೆ ಅದು ಇಷ್ಟ ಆಗೋದಿಲ್ಲ, ಬಟ್ ನಾವು ಸಿಪ್ಪೆಯನ್ನು ತಗೋತೀವಿ. ಇದಕ್ಕೆ ನಾವು ಯಾವುದೇ ರೀತಿಯ ಔಷಧಿಯನ್ನು ಹಾಕಿಲ್ಲ, ಯಾಕಂದರೆ ನಮ್ಮ ತೋಟದೇ ಆಗಿರುವುದರಿಂದ ನಾವು ಈ ಥರನೇ ಮಾಡಿದ್ದೀವಿ. ಇದಕ್ಕೆ ಸಿಪ್ಪೆಯನ್ನು ಹಾಕಿ ನಾವು ಉಪಯೋಗಿಸುವುದರೆ ತುಂಬ ರುಚಿಯನ್ನು ಕೊಡುತ್ತದೆ ಫ್ರೆಂಡ್ಸ್. ಆಮೇಲೆ ಇದನ್ನು ನಾವು ಈಗ ಏನು ರೆಡಿ ಮಾಡಿ ಇಟ್ಟಿದ್ದೀವಲ್ಲ ಅದನ್ನೆಲ್ಲ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಇದನ್ನು ಹುಳಿಯನ್ನು ಇದು ಹಿಂಡಬೇಕು. ಅಂದರೆ ಕೈಯಲ್ಲಿ ಈ ಥರ ಮಾಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಅದು ಹಿಂಡಬೇಕಾದ್ರೆ ಕೈ ಉರಿ ಬರುತ್ತೆ, ಅಂಥವರು ಸ್ಪೂನಲ್ಲೇ ಬೇಕಾದರೆ ಈ ಥರ ಮಾಡ್ಕೊಳ್ಳಿ. ಕೈಯಲ್ಲಿ ಕಿವುಚಿದಷ್ಟು ಅದರ ರಸ ಎಲ್ಲ ಬಿಟ್ಕೊಳ್ಳುತ್ತೆ. ನಿಮಗೆ ಈ ಥರ ಬೇಕಾದರೆ ಯೂಸ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವೆಲ್ಲ ಇದೇ ಥರ ಮಾಡ್ತೀವಿ. ಅಂದರೆ ಸಿಂಪಲ್ ಅಂದರೆ ಸಿಂಪಲ್ ಆ್ಯಂಡ್ ಈಸಿ ರೆಸಿಪಿ, ತುಂಬ ಚೆನ್ನಾಗಿ ಇರುತ್ತದೆ. ಇದಕ್ಕೇನು ಬೇಡ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಇದನ್ನು ಮಾಡಿ ನೀವು ಒಂದು ಸತಿ ಟ್ರೈ ಮಾಡಿ. ಇವತ್ತಿನ ಈ ಒಂದು ರೆಸಿಪಿ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಯೂಸ್ಫುಲ್ ಆಗಿದರೆ ಪ್ಲೀಸ್ ನನಗೊಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. Thank you so much watch ಮಾಡಿದ್ದಕ್ಕೆ.